ಬದುಕು ಹೇಗಂತಂದರೆ ಅರ್ಥ ಅನರ್ಥಗಳ ನಡುವೆ ಎಷ್ಟೋ ಸಾರಿ ಸಿಲುಕಿ ಒದ್ದಾಡ್ತಾ ಇರ್ತೀವಿ. ಎಷ್ಟೋ ಸಾರಿ ಅರ್ಥಗಳು ಅನರ್ಥ ಆಗುತ್ತೆ, ಅನರ್ಥಗಳು ಸರಿಯಾಗಿ ಅರ್ಥ ಆಗಿರುತ್ತೆ. ಈ ರೀತಿ ಅರ್ಥ ಅನರ್ಥಗಳೊಂದಿಗೆ ನಮ್ಮ ಬದುಕು ವ್ಯರ್ಥವಾಗದಂತೆ ಸಮಯ, ಆ ಸಮಯನ ವ್ಯರ್ಥ ಮಾಡದಂತೆ ಸಿಕ್ಕಿರೋ ಸಮಯದಲ್ಲಿ ಸಾಕಷ್ಟು ಒಳ್ಳೆ ಒಳ್ಳೆ ವಿಷಯಗಳನ್ನು ನಮ್ಮೊಂದಿಗೆ ನಾವು ಆಗಿ ತೊಡಗಿಸ್ಕೊಂಡು ಈ ದಿನಗಳನ್ನು ಕಳೀತಾ ಹೋಗಬೇಕು. ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ಶುಭೋದಯ. ಇವತ್ತು ಮಂಗಳವಾರ ಪೂಜೆ ಮಾಡಿದೆ, ಹಾಗಾಗಿ ಆ ವಿಡಿಯೋ ಜೊತೆಗೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ಪೂಜೆ ಮಾಡಿ ದಿನಾನ ಸ್ಟಾರ್ಟ್ ಮಾಡಿದಾಗ ದಿನವಿಡೀ ಫ್ರೆಶ್ ಆಗಿ ಹಾಗೆ ತುಂಬಾ ಎನರ್ಜೈಸ್ಡ್ ಆಗಿ ಇರುತ್ತೆ. ಈ ರೀತಿ ನಿಮಗೂ ಅನಿಸಿದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರೆಲ್ಲ ಮನೆಯಲ್ಲಿ ಇವತ್ತು ಮಂಗಳವಾರ ವಾರನ ಮಾಡಿದ್ದೀರಾ ಕಮೆಂಟ್ಸಲ್ಲಿ ತಿಳಿಸಿ. ಲಕ್ಷ್ಮೀ ಪೂಜೆನ ನಾವು ಮನೆಯಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದೀವಿ. ಆ ಎಲ್ಲ ವಿಡಿಯೋಗಳು ಕೂಡ ನೀವು ನೋಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿಲ್ಲ ಅಂದರೆ ಹೋಗಿ ನೋಡಿ. ನಮ್ಮ ಮನೆಯಲ್ಲಿ ಮುಖವಾಡ ಇಟ್ಟು ಪೂಜೆ ಮಾಡ್ತೀವಿ. ಯಾರ ಮನೆಯಲ್ಲೆಲ್ಲ ಮುಖವಾಡ ಇಟ್ಟು ಪೂಜೆ ಮಾಡ್ತೀರಾ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಪೂಜೆ ಮಾಡೋ ಟೈಮ್ನಲ್ಲಿ ಹಣೆಗೆ ಕುಂಕುಮ ಆಗಿರ್ಬೋದು, ತಾಳಿಗೆ ಹಾಗೆ ಹಣೆಗೆ ಬೈತಲೆಗೆ ಎಲ್ಲ ಕುಂಕುಮ ಇಟ್ಕೊಂಡು ಪೂಜೆ ಮಾಡಬೇಕು. ಬರೀ ಹಣೆಯಲ್ಲಿ ಪೂಜೆ ಮಾಡಬಾರ್ದು. ಹಾಗಾಗಿ ಫಸ್ಟ್ ಹಣೆಗೆ ಕುಂಕುಮ ಇಟ್ಕೊತಾ ಇದ್ದೀನಿ.
ತುಂಬ ದಿನ ಆದಮೇಲೆ ನಾನು ಪೂಜೆ ಮಾಡಿದ್ದು ನನಗೆ ಮನಸ್ಸಿಗೆ ತುಂಬಾ ತೃಪ್ತಿ ಅಂತ ಅನ್ನಿಸ್ತು. ಹಾಗಾಗಿ ಇವತ್ತು ವ್ಲಾಗ್ ಮಾಡೋಣ ಅಂತೇಳಿ ಪೂಜೆ ವ್ಲಾಗ್ನ ಮಾಡಿದ್ದು. ತುಂಬಾ ಖುಷಿಯಾಗುತ್ತೆ. ಎಷ್ಟೋ ಸಾರಿ ನಾನು ರಂಗೋಲಿ ಹಾಕಿ ದೇವ್ರಿಗೆ ಅಲಂಕಾರ ಮಾಡಿ ಪೂಜೆ ಮಾಡಿದಾಗ ಅವತ್ತಿನ ದಿನ ಎಲ್ಲ ತುಂಬಾ ಶಾಂತವಾಗಿರುತ್ತೆ ಅನ್ನೋ ಥರ ಮನಸ್ಸಿಗೆ ಅನ್ನಿಸ್ತಾ ಇರುತ್ತೆ. ಹಾಗೆ ಇವತ್ತಿನ ಮಧ್ಯಾಹ್ನಕ್ಕೆ ಸೊಪ್ಪಿನ ಪಲ್ಯನ ಮಾಡಿ ಹಾಗೆ ರೊಟ್ಟಿ ಅನ್ನ ಸಾಂಬಾರನ್ನ ಮಾಡಿದ್ವಿ. ನಮ್ಮನೆ ಕಡೆ ವಿಲೇಜ್ ಸ್ಟೈಲ್ ಅಂದರೆ ನಮ್ಮ ಹಳ್ಳಿ ಕಡೆ ಏನು ಅಡುಗೆ ಮಾಡ್ತೀವಿ ಆ ರೀತಿ ಅಡುಗೆನೇ ಮಾಡೋದು. ನಾವಿರೋದು ಬಿಜಾಪುರಲ್ಲಿರೋದ್ರಿಂದ ಹಳ್ಳಿ ಸೊಗಡು ಅಡುಗೆಗಳನ್ನೇ ಹೆಚ್ಚಾಗಿ ಮಾಡೋದು ನಾವು. ಹಾಗಾಗಿ ಇವತ್ತು ಮೆಂತ್ಯ ಪಲ್ಯನ ಫ್ರೆಶ್ ಆಗಿ ಸೋಮವಾರ ಸಂತೆ ಇತ್ತಲ್ಲ ಅಲ್ಲಿಂದ ಅತ್ತೆ ತಂದಿದ್ದರಿಂದ ಫ್ರೆಶ್ ಆಗಿರೋ ಸೊಪ್ಪಿನ ಪ ತರಕಾರಿಗಳನ್ನೇ ಫುಲ್ಲು ಫಸ್ಟ್ ಮಾಡಿಬಿಡೋಣ ಅಂಥೇಳಿ ಸೊಪ್ಪಿನ ಪಲ್ಯನೇ ಮಾಡ್ತಾಯಿದ್ದೀನಿ. ಅದಕ್ಕೆ ಹೆಸರು ಬೇಳೆನ ನೆನೆಸಿಟ್ಟಿದ್ಲು ನೇತ್ರ, ಸೊ ಹೆಸರು ಬೇಳೆನ ಹಾಕಿ ಮೆಂತ್ಯ ಪಲ್ಯನ ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರೋಣ. ಮೊದಲು ಬಾಣಲಿಗೆ ಎಣ್ಣೆ ಮತ್ತು ಜಜ್ಜಿರೋ ಬೆಳ್ಳುಳ್ಳಿನ ಹಾಕ್ಕೊಳ್ಳಿ. ಹಾಗೆ ಹಸಿಮೆಣ್ಸಿನ್ಕಾಯಿನ ಚೆನ್ನಾಗಿ ಕುಟ್ಟಿ ಅದನ್ನು ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಹಸಿ ವಾಸನೆ ಎಲ್ಲ ಹೋಗಿರುತ್ತೆ, ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗುತ್ತೆ. ಹಾಗೆ ಖಾರನ ರುಬ್ಕೊಳ್ಳುವಾಗಲೇ ನಾವು ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿದರೆ ಡೈರೆಕ್ಟಾಗಿ ಸೊಪ್ಪಿಗೆ ಚೆನ್ನಾಗಿ ಅದು ಬೆರೆತ್ಕೊಂಡ್ಬಿಡುತ್ತೆ. ಇವಾಗ ಕಾಳುಗಳನ್ನು ಹಾಕ್ತಾಯಿದ್ದೀನಿ. ನೆನೆಸಿಟ್ಕೊಂಡಿದ್ದೆ ಇದನ್ನು, ಹಾಗಾಗಿ ಹಾಕ್ತಾಯಿದ್ದೀನಿ. ಇವಾಗ ಚೆನ್ನಾಗಿ ನೆನೆಸಿಟ್ಕೊಂಡಿರೋ ಕಾಳನ್ನು ಹಾಕಿ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಮೇಲ್ಗಡೆ ಸೊಪ್ಪನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತುಂಬ ಹೊತ್ತು ಮಾಡೋ ಅವಶ್ಯಕತೆ ಇಲ್ಲ ಈ ರೀತಿ. ಅದು ಸ್ವಲ್ಪ ಅದನ್ನು ಕೈ ಆಡಿಸ್ಬಿಟ್ಟು ಆಮೇಲೆ ಉಪ್ಪು ಹಾಕಿದ್ರೆ ರುಚಿಗೆ ತಕ್ಕಷ್ಟು ಉಪ್ಪು ಮೊದಲೇ ಹಾಕಿರ್ತೀವಲ್ವ, ಹಾಗಾಗಿ ಇನ್ನೊಂದು ಸ್ವಲ್ಪ ಬೇಕು ಅಂದರೆ ಹಾಕ್ಕೋಬೋದು. ಸೊಪ್ಪನ್ನು ಹಾಕಿ ಲಿಡ್ನ ಕ್ಲೋಸ್ ಮಾಡಿದ್ರೆ ಆಯಿತು. ಸೊಪ್ಪು ಚೆನ್ನಾಗಿ ಬೆಂದಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಈ ರೀತಿ ನಮ್ಮನೆಯಲ್ಲಿ ಜಾಸ್ತಿ ಮಾಡ್ತೀವಿ ಸೊಪ್ಪಿನ ಪಲ್ಯಗಳು, ಹಾಗಾಗಿ ಶೇರ್ ಮಾಡಿಕೊಂಡೆ. ನಿಮಗೂ ಕೂಡ ಇಷ್ಟ ಆಗಿದರೆ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ರೊಟ್ಟಿಗೂ ಚೆನ್ನಾಗಿರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಮೊಸರು ಟೇಸ್ಟಿಯಾಗಿರುತ್ತೆ, ಸೈಡಿಗೆ ನೆಂಚ್ಕೊಳ್ಳೋಕ್ಕೆ ಸಖತ್ ಟೇಸ್ಟಿಯಾಗಿರುತ್ತೆ. ಒಂದು ಸಾರಿ ಮಾಡ್ಕೊಂಡು ತಿನ್ನಿ, ತುಂಬಾ ರುಚಿ ಅನ್ನಿಸ್ತಾ ಇರುತ್ತೆ. ಇನ್ನು ಸಂಜೆ ಮಕ್ಕಳಿಗೆ ಸ್ನ್ಯಾಕ್ಸ್ ಏನಾದರೂ ಮಾಡಬೇಕು ಅಂತ ಹೇಳಿ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಸಬ್ಬಕ್ಕಿ ಪಾಯಸನ ಮಾಡ್ತಾರೆ, ಅದರಿಂದ ಉಪ್ಪಿಟ್ಟು ಹೇಗೆ ಮಾಡೋದು ಅಂತ ನೋಡೋಣವಾ. ಉಪ್ಪಿಟ್ಟು ಮಾಡಬೇಕು ಅಂತಂದರೆ ಅದನ್ನು ಒಂದು ಎರಡು ಗಂಟೆ ನೆನೆಸಿಟ್ಕೊಂಡಿರಬೇಕು ಚೆನ್ನಾಗಿ. ಸೊ ಹಾಗಾಗಿ ನೆನೆಸಿಟ್ಕೊಂಡಿದ್ದೀನಿ. ಈಗ ಬಾಣಲಿಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಹಾಗೂ ಟೊಮ್ಯಾಟೊ ಎಲ್ಲನೂ ಹಾಕಿ ಚೆನ್ನಾಗಿ ಉಪ್ಪಿಟ್ಟು ಮಾಡ್ತೀವಲ್ಲ ಅದೇ ರೀತಿಯೇ ಮಾಡ್ಕೋಬೇಕು. ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕಿದ್ರೆ ಇವ್ರು ತಿನ್ನೋದಿಲ್ಲ, ಹಾಗಾಗಿ ಬಾಯಿಗೆ ಸಿಕ್ಕತ್ತಲ್ಲ ಅಂಥೇಳಿ ಏನೂ ಹಾಕಿಲ್ಲ. ಹಾಗೆ ನಾನು ಅವ್ರಿಗೆ ಹೆಲ್ದಿಯಾಗಿರಲಿ ಅಂಥೇಳಿ ಒಂದು ಅರ್ಧ ಕ್ಯಾರೆಟ್ನ ಕಟ್ ಮಾಡಿ ಕೂಡ ಹಾಕಿದ್ದೀನಿ.
ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದೆಲ್ಲ ಮೆತ್ತಗಾಗ್ತಿದ್ದಂತೆಯೇ ನಾವು ಸಬ್ಬಸ್ಗಿನ ಸಬ್ಬಕ್ಕಿ ಏನು ನಾವು ನೆನೆಸಿಟ್ಕೊಳ್ತೀವಿ ನೀರನ್ನು ಶೋಧಿಸಿ ತೆಗೆದು ಇದರೊಳಗಡೆ ಹಾಕೋಬೇಕು. ತುಂಬಾ ರುಚಿಯಾಗಿರುತ್ತೆ. ಈ ರೀತಿ ಚೆನ್ನಾಗಿ ಅದನ್ನು ಫ್ರೈ ಮಾಡಿಬಿಟ್ಟು ಒಂದು ಸ್ವಲ್ಪ ಮುಚ್ಚಿಬಿಡಿ. ಆವಾಗ ಚೆನ್ನಾಗಿ ಹರಳ್ಕೊಂಡ್ಬಿಡುತ್ತೆ, ಅದು ಕಲರು ಕೂಡ ಚೇಂಜ್ ಆಗಿರುತ್ತೆ. ಚೆನ್ನಾಗಿ ಹರಳ್ಕೊಂಡಾದಮೇಲೆ ಬೌಲ್ಗೆ ಹಾಕ್ಕೊಂಡು ತಿಂದರೆ ತುಂಬಾ ರುಚಿಯಾಗಿರುತ್ತೆ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂದರು. ಮನೆಯಲ್ಲಾದರೂ ತುಂಬಾ ಹೊಟ್ಟೆ ನೋವು, ತುಂಬ ಏನಾದರೂ ಹೊಟ್ಟೆ ತೊಳಸ್ದಂಗೆ ಆಗ್ತಿತ್ತು ಅಂದರೆ ಇದರಿಂದ ಪಾಯಸ ಮಾಡಿಕೊಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಹಾಗೆಯೇ ಇನ್ನು ರಾತ್ರಿ ಚಪಾತಿಗೆ ಸೈಡ್ ಡಿಶ್ ಮಾಡಬೇಕು ಅಂತ ಹೇಳಿ ಗೋಬಿ ತಂದಿದ್ದರು ಅತ್ತೆ ಸಂತೆಯಲ್ಲಿ. ಸೊ ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು, ಅಂದರೆ ಅದನ್ನು ಚೆನ್ನಾಗಿ ಸಣ್ಣ ಸಣ್ಣದಾಗಿ ಬಿಡಿಸಿಟ್ಕೊತೀವಿ. ದಪ್ಪ ಇದ್ದರೆ ನಮ್ಮ ಮನೆಯಲ್ಲಿ ತಿನ್ನೋದಿಲ್ಲ, ಹಾಗಾಗಿ ಅದನ್ನು ನೀಟಾಗಿ ಸಣ್ಣ ಸಣ್ಣದಾಗಿ ಬಿಡಿಸಿಟ್ಕೊತಾ ಇದ್ದೀನಿ. ಹೀಗೆ ಬಿಡಿಸಿಟ್ಕೊಂಡು ಅದನ್ನು ನೀರಿನಲ್ಲಿ ಒಂದು ಸ್ವಲ್ಪ ಹೊತ್ತು, ಒಂದು ಹತ್ತು ಹದಿನೈದು ಹತ್ತು ನಿಮಿಷನಾದರೂ ಅದನ್ನು ಕುದಿಸ್ಕೊತೀನಿ. ಗೊತ್ತಲ್ವಾ, ಅದರಲ್ಲಿ ಹುಳಗಳಿರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೋಡಿ ಅದನ್ನು ಸ್ವಲ್ಪ ಬಿಸಿ ನೀರಲ್ಲಿ ಹತ್ತು ನಿಮಿಷ ಕುದಿಸಿ ತೆಗೆದಿಟ್ಕೊಂಡೆ. ಇನ್ನು ಬೇರೆ ಪಾತ್ರೆಗೆ ಒಗ್ಗರಣೆನ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಒಗ್ಗರಣೆನ ಹಾಕ್ಕೋಬೇಕು. ಸಿಂಪಲ್ಲಾಗಿಯೇ ತುಂಬಾ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದ್ರೆ ರುಚಿ ಆಗುತ್ತೆ. ಆ್ಯಂಡ್ ನಾವು ಎಲ್ಲ ರೀತಿ ಪಲ್ಯಗಳಿಗೂ ಕೂಡ ಕಡಲೆ ಬೀಜನ ಕುಟ್ಟಿ ಹಾಕೋದು ನಮ್ಮ ಕಡೆ ಪದ್ಧತಿ, ತುಂಬಾ ರುಚಿಯಾಗಿರುತ್ತೆ. ಇನ್ನು ಬೇರೆ ಕಡೆ ಎಲ್ಲ ಹೇಗೆಂದರೆ ಎಲ್ಲದಕ್ಕೂ ಕಾಯಿ ತುರಿನ ಹಾಕ್ತೀವಿ, ಆದರೆ ನಮ್ಮ ಕಡೆ ಎಲ್ಲದಕ್ಕೂ ನಾವು ಶೇಂಗಾ ಪುಡಿ ಹಾಕ್ತೀವಿ. ಯಾಕಂದರೆ ನಮ್ಮ ಉತ್ತರ ಕರ್ನಾಟಕ ಶೈಲಿ ಅಡುಗೆಗಳಲ್ಲಿ ನೋಡ್ಬೋದು ನೀವು, ಆದಷ್ಟು ಈ ರೀತಿ ಶೇಂಗಾ ಪುಡಿಯನ್ನೇ ಜಾಸ್ತಿ ಹಾಕಿರ್ತೀವಿ. ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ಈ ರೀತಿ ಒಗ್ಗರಣೆ ಮಾಡಿಕೊಂಡು ಅದಕ್ಕೆ ಕುದಿಸಿಟ್ಕೊಂಡಿರುವಂತಹ ಫ್ಲವರ್ನ ಹಾಕಿದೆ. ಹೀಗೆ ಇವತ್ತು ಚಪಾತಿಗೆ ಸೈಡ್ ಡಿಶ್ ಇದನ್ನು ಮಾಡಿದ್ದು ತುಂಬಾ ಚೆನ್ನಾಗಿತ್ತು. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂದರು. ತುಂಬ ಖಾರನೂ ಅನಿಸೋದಿಲ್ಲ, ಇದು ಚೆನ್ನಾಗಿರುತ್ತೆ. ಕಡಲೆ ಬೀಜ ಹಾಕಿರ್ತೀವಲ್ವ, ಸೊ ಅದು ಎಣ್ಣೆ ಬಿಡುತ್ತೆ ಚೆನ್ನಾಗಿ ಕುದ್ದು ಕಡಲೆ ಬೀಜನೂ ಕೂಡ ಎಣ್ಣೆ ಬಿಡುತ್ತಲ್ವ, ಆವಾಗ ಅದ್ರ ರುಚಿ ತುಂಬಾ ಹಿತವಾಗಿರುತ್ತೆ ತಿನ್ನೋದಕ್ಕೆ. ಆ್ಯಂಡ್ ಚಪಾತಿ ಜೊತೆಗಂತೂ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ಇದು. ಹೀಗಾಗಿ ಇವತ್ತಿನ ವ್ಲಾಗ್ ಇದಾಗಿತ್ತು. ಪೂರ್ತಿ ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡದೆ ಪ್ಲೀಸ್ ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇದಾಗಿತ್ತು. Thanks for watching. ಮುಂದಿನ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ.